ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹತ್ರ ಮಾತಾಡಿದ್ದಾರೆ. ಅವರು ನಾವು ಅವ್ರ ತಂದೆ ತಾಯಿಯನ್ನು ಕರೆದು ಮಾತಾಡ್ತೇವೆ, ಅವನಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಹೇಳೋದಲ್ಲ, ಮದುವೆ ಆಗಲಿ, ಅವರೊಮ್ಮೆ ಬಂದು ಮಗುವನ್ನು ನೋಡಲಿ, ಮಗುವಿನ ಮುಖ ನೋಡಲಿ, ಹಾಗಾದ್ರೆ ಅವರು ಚೇಂಜ್ ಆಗ್ತಾರೆ ಅಂತ ನಾವು ಹೇಳೋದು. ಅದೊಂದು ಪ್ರಯತ್ನ ಮಾಡಲಿ ಅವರು. ತಂದೆ ತಾಯಿ ಒಮ್ಮೆ ಬಂದು ಮಗುವನ್ನು ನೋಡಲಿ, ಅವ್ರಿಗೂ ಗೊತ್ತಾಗ್ತದೆ ಮಗು ಅವನದ ಅಲ್ವಾ ಅಂತ. ಇಲ್ಲ, ಡಿ ಎನ್ ಎ ಟೆಸ್ಟ್ ಮಾಡಿ ಅವ್ರು ಬೇಡ ಅಂತ ಹೇಳಿದ್ರು ನಾವು ಮಾಡಿಸಿ ಮಾಡಿಸ್ತೇವೆ. ನ್ಯಾಯ ಎಲ್ಲಿ ಸಿಗುತ್ತೆ ಅಲ್ಲಿ ನಾವು ಇದ್ದೇವೆ. ಈಗ ಸರ್ ನಮಗೆ ನ್ಯಾಯ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ, ನಾವೀಗ ಸರ್ ಜೊತೆ ಇದ್ದೇವೆ. ಹಾಂ, ಗಟ್ಟಿಯಾಗಿದ್ದಾಳೆ, ಒಂದು ಒಪಿನಿಯನ್ ಇದ್ದಾಳೆ, ಅವನು ಗಂಡ ಬರ್ತಾನೆ, ಅವನು ಸಹ ಮಗುನ ಒಪ್ಕೊಳ್ತಾನೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಅವನು ನನಗೆ ಭರವಸೆ ಕೊಟ್ಟಿದ್ದಾನೆ. ಈಗ ಸಹ ಜೈಲಲ್ಲಿ ಕೂತ್ಕೊಳ್ಳೋದು ಅವಳಿಗೆ ಸಹ ಇಷ್ಟ ಇಲ್ಲ. ಅವಳು ತುಂಬ ಫೀಲಲ್ಲಿದ್ದಾಳೆ ಅವನು ಜೈಲಲ್ಲಿ ಕೂತ್ಕೊಂಡಿರೋದು. ಮುಂಚೆ ಮಗುವಾಗ ಮುಂಚೆ ಅವನು ಮೆಚೂರ್ ಇಲ್ಲ ಇತ್ತು, ಈಗ ಇಪ್ಪತ್ತೊಂದು ವರ್ಷ ಆಯ್ತಲ್ಲ, ಅವನಿಗೂ ಮೆಚೂರ್ ಬಂದಿದೆ, ಅವನು ಡಿಸಿಷನ್ ತಗೊಳ್ಬೋದಲ್ವ. ತಂದೆ ತಾಯಿ ಒತ್ತಾಯಕ್ಕೋಸ್ಕರ ನೀನೀಗ ಆಗುದಿಲ್ಲ ಅಂತ ಹೇಳ್ತಿರ್ಬೋದು, ಆದರೆ ಒಂದು ಹುಡುಗಿ ನೀನು ಮಾ ಒಂಬತ್ತು ಏಳು ವರ್ಷ ಲವ್ ಮಾಡಿ ಪಾಪ ಅವಳ ಜೀವನ ಹೇಗೆ ಅಂತ ನೀನು ಸ್ವಲ್ಪ ಅರ್ಥ ಮಾಡು.
ಒಂದು ತಾಯಿಯಾಗಿ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ತುಂಬ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಏನೇನು ನಡೀತಾ ಇದೆ ಅನ್ನೋ?
ಸರ್ ಇದ್ದಾರೆ ಸರ್, ನಮ್ಮ ಸರ್ ನಮ್ಮ ಕೈ ಬಿಡಲ್ಲ ಅಂತ ನಾವು ಅವ್ರ ಜೊತೆ ಬಂದಿದ್ದೇವೆ. ಈಗ ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ ಹತ್ರ ಮಾತಾಡಿದ್ದಾರೆ. ಅವರು ನಾವು ಅವ್ರ ತಂದೆ ತಾಯಿಯನ್ನು ಕರೆದು ಮಾತಾಡ್ತೇವೆ ಅಂತ ಹೇಳಿದ್ದಾರೆ. ಮುಂದೆ ಅವ್ರು ಏನು ಮಾಡ್ತಾರೆ ಅಂತ ಸರ್ ಹೇಳಿ, ನಾವು ಸರ್ ನಮ್ಮ ಜೊತೆ ಸರ್ ಇದ್ದಾರೆ, ಅವ್ರು ಹೇಳಿದಾಗೆ ನಾವು ಇದ್ದೇವೆ. ಮತ್ತು ನ್ಯಾಯ ನಮ್ಮ ಜೊತೆ ಇದೆ, ಏನು ಮಾಡೋಕ್ಕಾಗಲ್ಲ. ಅವನಿಗೆ ಶಿಕ್ಷೆ ಆಗಬೇಕು ಅಂತ ನಾವು ಹೇಳೋದಲ್ಲ, ಮದುವೆ ಆಗಲಿ ಅದನ್ನು ಹೇಳ್ತಿರೋದು. ಮತ್ತು ಯಾರೂ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳ್ತಾ ಇಲ್ಲ. ತಂದೆ ತಾಯಿ ಸ್ವಲ್ಪ ಮಗನನ್ನು ಇದು ಮಾಡಿ ಅವನ ಮನ ಪರಿವರ್ತನೆ ಮಾಡಿಸಲಿ. ಸುಮ್ಮನೆ ಯಾಕೆ ಜೈಲಲ್ಲಿ ಕೂತ್ಕೊಂಡು ಶಿಕ್ಷೆ ಅನುಭವಿಸಬೇಕು? ಆ ಮಗುವಿನ ಮುಖ ಅವರೊಮ್ಮೆ ಬಂದು ಮಗುವನ್ನು ನೋಡಲಿ, ಮಗುವಿನ ಮುಖ ನೋಡಲಿ, ಹಾಗಾದ್ರೆ ಅವರು ಚೇಂಜ್ ಆಗ್ತಾರೆ ಅಂತ ನಾವು ಹೇಳೋದು. ಅದೊಂದು ಪ್ರಯತ್ನ ಮಾಡಲಿ ಅವರು, ಆಗ ಅವರಿಗೆ ಗೊತ್ತಾಗುತ್ತಲ್ವಾ.
ಅಂದರೆ ಆ ಪ್ರಯತ್ನಗಳೇನು ಅವ್ರ ಕಡೆಯಿಂದ ಆಗ್ತಾ
ಆಗಿಲ್ಲ ಇಲ್ಲ, ಇಲ್ಲ ಆಗಿಲ್ಲ, ಅವರ ಕಡೆಯಿಂದ ಯಾರೂ ಬಂದಿಲ್ಲ. ತಂದೆ ತಾಯಿ ಒಮ್ಮೆ ಬಂದು ಮಗುವನ್ನು ನೋಡಲಿ, ಅವ್ರಿಗೂ ಗೊತ್ತಾಗ್ತದೆ ಮಗು ಅವನದ ಅಲ್ವಾ ಅಂತ. ಮತ್ತು ಡಿ ಎನ್ ಎ ಟೆಸ್ಟೆಲ್ಲ ಇದೆ ಅಲ್ಲ, ಅದರಲ್ಲಿ ಮತ್ತೆ ಅವ್ರು ನೋಡಿಕೊಳ್ಳಿ. ಅದಕ್ಕೆ ನಾವೇನು ಯಾವುದಕ್ಕೆ ಅಬ್ಜೆಕ್ಷನ್ ಹಾಕಿಲ್ಲ. ಡಿ ಎನ್ ಎ ಟೆಸ್ಟ್ ಮಾಡಿ ಅವರು ಬೇಡ ಅಂತ ಹೇಳಿದ್ರು ನಾವು ಮಾಡಿಸಿ ಮಾಡಿಸ್ತೇವೆ, ಅದು ಬೇಕು. ಮತ್ತು ನಮ್ಮ ಸರ್ ಎಲ್ಲ ಇದ್ದಾರೆ ನಮ್ಮ ಜೊತೆ. ನಂಜುಂಡಿ ಸರ್ ಇರುವಾಗ ನಾವು ಏನು ಇದು ಮಾಡೋದಾಗಿಲ್ಲ, ಯಾಕೆಂದರೆ ಅವ್ರು ನಮಗೆ ನ್ಯಾಯ ಕೊಡಿಸ್ತೇವೆ ಅಂತಿದ್ದಾರೆ, ಅವ್ರು ಕೊಡಿಸಿಯೇ ಕೊಡಿಸ್ತಾರೆ, ಅದರಲ್ಲಿ ಇದ್ವಿ.
ಈ ಹಂತ ಮೇಡಮ್ ನಿಮಗೆ ಗೊತ್ತಿದೆ, ಎಲ್ಲವೂ ಕೂಡ ಒಳ್ಳೆ ರೀತಿಲಾದರೆ ತುಂಬ ಇದಾಗುತ್ತೆ. ಆದರೆ ಈ ರೀತಿಯಾಗಿ ನೀವು ಪದೇ ಪದೇ ನ್ಯಾಯಕ್ಕಾಗಿ ಹೋಗುವಂಥದ್ದು, ಆ ಈ ಸಂದರ್ಭದಲ್ಲಿ ಒಂದಷ್ಟು ಮಾತುಗಳು ಬೇರೆ ಬೇರೆ ರೀತಿ ಎಲ್ಲವನ್ನು ಕೂಡ ಹೇಗೆ ನಿಭಾಯಿಸ್ತಿದ್ದೀರಿ
ಅಷ್ಟೇ, ಅಷ್ಟೇ. ಎಂತ ಸರ್, ಅದು ಇಲ್ದಾಗಿದೆ ನಾವು. ಯಾಕೆಂದರೆ ಮಗಳಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಯಾವ ಇದಕ್ಕೂ ನಾವು ಇದು ಮಾಡಲಿಕ್ಕೆ ಯೋಚನೆ ಮಾಡಲಿಕ್ಕಿಲ್ಲ. ಮಗುಗೆ ಮಗಳಿಗೆ ನ್ಯಾಯ ಸಿಗಬೇಕಷ್ಟೇ. ಇಲ್ಲ ಅವ್ರಿಗೆ ತಗ್ಗಿಕೊಂಡು ಹೋಗಿಸಬೇಕು ನಾವು. ನ್ಯಾಯ ಎಲ್ಲಿ ಸಿಗುತ್ತೆ ಅಲ್ಲಿ ನಾವು ಇದ್ದೇವೆ. ಈಗ ಸರ್ ನಮಗೆ ನ್ಯಾಯ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ, ನಾವೀಗ ಸರ್ ಜೊತೆ ಇದ್ದೇವೆ. ನಂಜುಂಡಿ ಸರ್ ನಮ್ಮ ಜೊತೆ ಇರುವ ಕಾರಣ ನಮಗೆ ಇನ್ನೂ ಅಂದರೆ ಇದು ಸೋಲ್ತೇವೆ ಅಂತ ನಾವು ಎಣಿಸಿಲ್ಲ. ಯಾಕೆಂದರೆ ಅವ್ರು ನಮ್ಮನ್ನು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತಲೇ ನಾವು ಅಂದ್ಕೊಂಡಿದ್ದೇವೆ.
ಭರವಸೆ. ಮಗಳ ಪರಿಸ್ಥಿತಿ ಎಲ್ಲ ಹೇಗಿದೆ, ಯಾವ ರೀತಿಯಾಗಿ
ಇದ್ದಾಳೆ ಸರ್, ಪರವಾಗಿಲ್ಲ. ಅಂದರೆ ಅವಳಿಗೊಂದು ಅವಳ ಒಪ್ ಗಟ್ಟಿಯಾಗಿದ್ದಾಳೆ, ಒಂದು ಒಪಿನಿಯನ್ ಇದ್ದಾಳೆ.
ಗಟ್ಟಿಯಾಗಿದ್ದಲ್ಲ,
ಅವನು ಗಂಡ ಬರ್ತಾನೆ, ಅವನು ಸಹ ಮಗುನ ಒಪ್ಕೊಳ್ತಾನೆ. ಯಾಕಂದರೆ ಇದಕ್ಕಿಂತ ಮುಂಚೆ ಅವನು ನನಗೆ ಭರವಸೆ ಕೊಟ್ಟಿದ್ದಾನೆ ಮದುವೆ ಆಗ್ತೇನೆ ಅಂತ. ತಂದೆ ತಾಯಿದ ಕಾರಣ ಅವನು ಈ ಮಾತು ಆಡ್ತಾ ಇದ್ದಾನೆ ಅಂತೇಳಿ ಅವಳಿಗೆ ಸಹ ಇದೆ. ಯಾಕೆಂದರೆ ಇಷ್ಟು ಕೀಳ್ಮಟ್ಟಕ್ಕೆ ಇಳಿಯುವವನಲ್ಲವ ಆವತ್ತು ಹೇಳಿದ ಕಾರಣ. ಆದರೆ ತಂದೆ ತಾಯಿಗೆ ಅವಳಿಗೆ ಸಹ ಜೈಲಲ್ಲಿ ಕೂತ್ಕೊಳ್ಳೋದು ಅವಳಿಗೆ ಸಹ ಇಷ್ಟ ಇಲ್ಲ. ಅವಳು ತುಂಬ ಫೀಲಲ್ಲಿದ್ದಾಳೆ ಅವನು ಜೈಲಲ್ಲಿ ಕೂತ್ಕೊಂಡಿರೋದು. ಆದರೆ ಅವನು ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿ ಮಾತು ಕೇಳಿ. ಅವನಿಗೆ ಅವನಿಗೀಗ ಅವನ ಮೆಚೂರ್ ಬಂದಿದೆ ಅಲ್ಲ ಸರ್. ಅವನಿಗೀಗ ಇದಕ್ಕಿಂತ ಮುಂಚೆ ಮಗುವಾಗುವ ಮುಂಚೆ ಅವನಿಗೆ ಮೆಚೂರ್ ಇಲ್ಲ ಇತ್ತು. ಈಗ ಇಪ್ಪತ್ತೊಂದು ವರ್ಷ ಆಯ್ತಲ್ಲ, ಅವನಿಗೂ ಮೆಚೂರ್ ಬಂದಿದೆ, ಅವನು ಡಿಸಿಷನ್ ತಗೊಳ್ಬೋದಲ್ವ. ಹಾಗೆ ಸುಮ್ಮನೆ ಯಾಕೆ ಜೈಲಲ್ಲಿ ಕೂತ್ಕೊಳ್ತಾನೆ?
ಏನು ಹೇಳಕ್ಕೆ ಈಗ ಆಲ್ರೆಡಿ ಈ ವಿಚಾರಗಳೇನಿದೆ ಎಲ್ಲವೂ ಕೂಡ ಅವನಿಗೆ ತಲುಪುತ್ತೆ.
ಅದು ತಲುಪುತ್ತೆ.
ಸೊ ಹಾಗಾಗಿ ನೀವು ಈ ಮೂಲಕ ಶ್ರೀಕೃಷ್ಣನಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ಅವರ ತನ್ ಕೃಷ್ಣನಿಗೆ ಹೇಳುದಿಷ್ಟೇ, ಒಂಬತ್ತು ವರ್ಷ ಲವ್ ಮಾಡಿದ್ದಿ, ಬ ಅವಳಿಗೆ ಬೇರೆ ಮದುವೆ ಆಗ್ತೇನೆ ಅಂತ ನೀನು ಭರವಸೆ ಕೊಟ್ಟಿದ್ದಿ, ಮಗು ಸಮೇತ ಆಗಿದೆ, ಅವಳಿಗೆ ಮೋಸ ಮಾಡಬೇಡ. ಯಾಕೆಂದರೆ ನಿಮಗೆ ಇಷ್ಟ ಇರ್ಬೋದು, ನೀವು ಇಷ್ಟಪಟ್ಟೆ ಇದು ಮಾಡಿರ್ಬೋದು, ತಂದೆ ತಾಯಿ ಒತ್ತಾಯಕ್ಕೋಸ್ಕರ ನೀನೀಗ ಆಗುದಿಲ್ಲ ಅಂತ ಹೇಳ್ತಿರ್ಬೋದು. ಆದರೆ ಒಂದು ಹುಡುಗಿ ನೀನು ಮಾ ಒಂಬತ್ತು ಏಳು ವರ್ಷ ಲವ್ ಮಾಡಿ ಪಾಪ ಅವಳ ಜೀವನ ಹೇಗೆ ಅಂತ ನೀನು ಸ್ವಲ್ಪ ಅರ್ಥ ಮಾಡ್ಕೊ. ಸುಮ್ಮನೆ ಯಾಕೆ ಜೈಲಲ್ಲಿ ಕೂತ್ಕೊಳ್ತಿ, ಹೊರಗೆ ಬಾ, ಮದುವೆ ಆಗು, ಮಗುವನ್ನು ಒಪ್ ಒಪ್ಕೋ ಅಷ್ಟೇ ಹೇಳ್ತಿರೋದು ಅವನಿಗೆ. ಸುಮ್ಮನೆ ಜೈಲಲ್ಲಿ ಕೂತ್ಕೊಂಡು ಅವನ ಇದು ಫ್ಯೂಚರೇ ಹಾಳಾಗೋದಲ್ವ ಸರ್.
ಖಂಡಿತ ಒಂದು ಮದುವೆ ಆದರೆ ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಸಿಗುತ್ತೆ.
ಹಾಗೆ ಎಲ್ಲ ಒಂದು ಪೊಲೀಸ್ ಸ್ಟಾಪ್ ಅಷ್ಟೇ ಅಲ್ವಾ. ಹಾಂ ಅಷ್ಟೇ.
ಈ ರೀತಿ ನೀವು ಹೋಗುವಂಥದ್ದು ಇರಲಿ ಅಥವಾ ಆ ವ್ಯಕ್ತಿ ಜೈಲಲ್ಲಿ ಇರುವಂಥದ್ದು ಏನಿರೋದಿಲ್ಲ.
ಹಾಂ ಇದು ಮಾಡುವಂಥ ಏನಿಲ್ಲ, ಜೈಲಿರುವಂಥದ್ದು ಏನಿರುವುದಿಲ್ಲ. ಮದುವೆಗೆ ಇದರಲ್ಲಿ ಜೀವನ ಮಾಡ್ಕೊಳ್ಬೋದಲ್ವ, ಅಷ್ಟು ಮದುವೆ ಆಗಲಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೇ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.